ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆಯ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಸ್ಥಿತಪ್ರಜ್ಞನ ಲಕ್ಷಣಗಳು ಎಂಬ ಹದಿನೇಳನೆಯ ಉಪನ್ಯಾಸಕ್ಕೆ ಸ್ವಾಗತ. ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ಮುಮುಕ್ಷುಗಳಿಗಾಗಿಯೇ ಹೇಳಿರುತ್ತದೆ. ಆದರೂ ಮುಮುಕ್ಷುಗಳಲ್ಲದವರು ಆ ಧರ್ಮಗಳನ್ನು ತಮ್ಮ ಕೈಯಲ್ಲಿ ಆದಷ್ಟು ಮಟ್ಟಿಗೆ ಅನುಸರಿಸುವುದರಿಂದ ಒಳ್ಳೆಯದಾಗುವುದು. ನಗರ ರಕ್ಷಣೆಯನ್ನು ಮಾಡುವುದು ಪೊಲೀಸಿನವರ ಕರ್ತವ್ಯ. ಆದರೆ ಅವರ ಕಾರ್ಯದಲ್ಲಿ ತೊಡಕುಂಟಾಗದಂತೆ ನಗರದವರು ಸಹಾಯ ಮಾಡುವುದು ಅವರಿಗೆ ಹಿತಕರವಾಗಿರುತ್ತದೆ. ಆದ್ದರಿಂದ ನಾವುಗಳು ಮುಮುಕ್ಷುಗಳಲ್ಲದಿದ್ದರೂ ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ತಿಳಿದುಕೊಂಡು ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತೆ ಆ ಲಕ್ಷಣಗಳನ್ನು ಗುರಿಯಾಗಿಟ್ಟುಕೊಂಡು ಸಾಧನಗಳನ್ನು ಕೈಗೊಳ್ಳುವುದು ಒಳ್ಳೆಯದು. ಸ್ಥಿತಪ್ರಜ್ಞನಿಗೆ ಜ್ಞಾನವು ಪರಮಾತ್ಮನಲ್ಲಿ ಅಲುಗಾಡದೆ ನಿಂತು ಬಿಟ್ಟಿರುತ್ತದೆ. ಆದ್ದರಿಂದ ಅವನಿಗೆ ಪರಮಾತ್ಮನನ್ನು ಅರಿಯದ್ದು ಎಂಬ ಅಜ್ಞಾನವು ಇರುವುದೇ ಇಲ್ಲ. ಅಜ್ಞಾನದ ಫಲವು ಕಾಮವು. ಆದ್ದರಿಂದ ಅಂತಹ ಸ್ಥಿತಪ್ರಜ್ಞನಿಗೆ ಕಾಮಗಳು ಒಂದಿಷ್ಟೂ ಇರುವುದಿಲ್ಲ. ಸ್ಥಿತಪ್ರಜ್ಞರಾದ ಜ್ಞಾನಿಗಳು ತಮ್ಮೊಳಗಿನ ಪರಮಾತ್ಮನಲ್ಲಿ ನೆಟ್ಟ ಮನಸ್ಸುಳ್ಳವರಾಗಿರುವುದರಿಂದ ಅವರು ಅಂತರ್ಮುಖಿಗಳು. ಮಿಕ್ಕವರು ಅಜ್ಞಾನದಿಂದ ಹೊರಗಿನ ವಿಷಯಗಳನ್ನು ಕಾಣುತ್ತಾ ಅವುಗಳಲ್ಲಿ ನೆಟ್ಟ ಮನಸ್ಸುಳ್ಳವರಾಗಿರುತ್ತಾರೆ. ಆದ್ದರಿಂದ ಅವರು ಬಹಿರ್ಮುಖರು. ಬಹಿರ್ಮುಖರಿಗೆ ಯಾವಾಗಲೂ ವಿಷಯಗಳಲ್ಲಿ, ಅನಾತ್ಮ ವಸ್ತುಗಳಲ್ಲಿ ಸತ್ಯತ್ವ ಬುದ್ಧಿ ಇರುತ್ತದೆ. ಅವುಗಳಲ್ಲಿ ಕಾಮವೂ ಇರುತ್ತದೆ. ಕಾಮದಿಂದ ಬೇಕಾದದ್ದನ್ನು ಸಂಪಾದಿಸುವುದಕ್ಕೂ ಬೇಡದ್ದನ್ನು ದೂರವಾಗಿಡುವುದಕ್ಕೂ ಪ್ರಯತ್ನಿಸುತ್ತಿರುತ್ತಾರೆ. ಅವಿದ್ಯಾ ಕಾಮ ಕರ್ಮಗಳೇ ಅವರ ಗುರುತು. ಅವಿದ್ಯಾ ಕಾಮ ಕರ್ಮಗಳಲ್ಲಿ ತೊಳಲುತ್ತಿರುವುದರಿಂದ ಅವರನ್ನು ಸಂಸಾರಿಗಳು ಎಂದು ಕರೆಯುತ್ತಾರೆ. ಸ್ಥಿತಪ್ರಜ್ಞರು ಸಂಸಾರಿಗಳ ವರ್ತನೆಗೆ ತೀರಾ ವಿರುದ್ಧವಾಗಿರುತ್ತಾರೆ. ಅವರಲ್ಲಿ ಅವಿದ್ಯಾ ಕಾಮ ಕರ್ಮಗಳು ಇರುವುದೇ ಇಲ್ಲ.
ಹಿಂದಿನ ಉಪನ್ಯಾಸದಲ್ಲಿ ಸ್ಥಿತಪ್ರಜ್ಞರ ಕೆಲವು ಲಕ್ಷಣಗಳನ್ನು ಹೇಳಿರುತ್ತದೆ. ಆ ಲಕ್ಷಣಗಳಲ್ಲಿ ಕಾಮಗಳನ್ನು ಸಂಪೂರ್ಣವಾಗಿ ತ್ಯಾಗ ಮಾಡಿರುವುದು ಎಂಬ ಲಕ್ಷಣವು ಮೊಟ್ಟ ಮೊದಲನೆಯದು. ಅವರು ಸುಖ ದುಃಖಗಳಲ್ಲಿ ಸಮರಾಗಿದ್ದುಕೊಂಡಿರುವವರು. ಬಂದ ಶುಭಾಶುಭ ವಿಷಯಗಳಲ್ಲಿ ಯಾವ ಆಸಕ್ತಿಯನ್ನು ತೋರದೇ ಇರುವರು ಎಂಬುದು ಮತ್ತೊಂದು ಲಕ್ಷಣವು. ಅವರ ಇಂದ್ರಿಯಗಳು ಹೊರಹೊಮ್ಮದೆ ಇರುವವು ಎಂಬುದು ಇನ್ನೊಂದು ಲಕ್ಷಣವು. ಇಷ್ಟು ಲಕ್ಷಣಗಳನ್ನು ಹಿಂದೆ ತಿಳಿಸಿದ್ದಾಗಿದೆ. ಈ ಎಲ್ಲ ಲಕ್ಷಣಗಳಲ್ಲಿಯೂ ಕಾಮರಾಹಿತ್ಯವೆಂಬುದೇ ಮುಖ್ಯ. ಕಾಮವಿದ್ದವನಿಗೆ ವಿಷಯಗಳ ಸುಖ ದುಃಖಗಳ ಲಕ್ಷ್ಯವು ಶುಭಾಶುಭಗಳಲ್ಲಿ ರಾಗ ದ್ವೇಷವೂ ಇರುವವು. ಕಾಮವಿದ್ದವನಿಗೆ ಅಂದರೆ ಯಾರಿಗೆ ಆಸೆ ಇರುವುದೋ ಅವನಿಗೆ ಮಾತ್ರವೇ ವಿಷಯಗಳನ್ನು ಕಂಡ ಮಾತ್ರದಿಂದಲೇ ಇಂದ್ರಿಯಗಳು ಜೋಲು ಬೀಳುವವು. ಆದರೆ ಸ್ಥಿತಪ್ರಜ್ಞರಿಗೆ ಪರಮಾತ್ಮನಲ್ಲಿಯೇ ಮನಸ್ಸು ಸಹಜವಾಗಿ ಇದ್ದುಕೊಂಡಿರುವುದರಿಂದ ಕಾಮಾದಿಗಳು ಯಾವುವೂ ಇರುವುದಿಲ್ಲ. ನಮ್ಮಗಳಿಗೆ ಹೊರಗಿನ ವಿಷಯಗಳಲ್ಲಿಯೇ ಮನಸ್ಸು ಸಹಜವಾಗಿ ಇದ್ದುಕೊಂಡಿರುತ್ತದೆ. ಆದ್ದರಿಂದ ವಿಷಯಗಳ ಸ್ಮರಣೆಯಿಂದ, ನಿರೀಕ್ಷಣೆಯಿಂದ ವಿಷಯಗಳು ಹತ್ತಿರಕ್ಕೆ ಬಂದಾಗ ಅಥವಾ ನಮ್ಮನ್ನು ಬಿಟ್ಟು ಅಗಲಿದಾಗ ಮನಸ್ಸಿನಲ್ಲಿ ಒದ್ದಾಟವು ದುಃಖವು ಆಗುತ್ತಲೇ ಇರುವವು. ಶುಕರಿಗೆ ತಲೆಯ ಮೇಲೆ ಕುಂಭವನ್ನಿಟ್ಟು ಮಿಥಿಲಾ ನಗರಿಯನ್ನೆಲ್ಲ ಸುತ್ತಿಸಿದಾಗ ಅವರಿಗೆ ಕುಂಭದ ಕಡೆಗೆ ಯೋಚನೆಯು ಇದ್ದದ್ದರಿಂದ ನಗರದ ನೋಟಗಳು ಯಾವುವು ಮನಸ್ಸಿಗೆ ಹತ್ತಲೇ ಇಲ್ಲ ಎಂದು ಭಾರತದಲ್ಲಿ ಹೇಳಲಾಗಿದೆ. ಇದರಂತೆ ಪರಮಾತ್ಮನ ಚಿಂತೆಯ ಪ್ರಾಬಲ್ಯದಿಂದ ಸ್ಥಿತಪ್ರಜ್ಞರ ಇಂದ್ರಿಯಗಳು ಒಳಸರಿದು ಬಿಟ್ಟಿರುವವು. ಹೊರಗಿನ ಅರಿವೇ ಅವರಿಗೆ ಆಗುವುದಿಲ್ಲ. ಆಶ್ರಮದಲ್ಲಿ ಆಶ್ರಮಗಳಲ್ಲಿದ್ದ ಋಷಿಗಳನ್ನು ಯಾರಾದರೂ ನೋಡುವುದಕ್ಕೆ ಬಂದಾಗ ಧ್ಯಾನಮಗ್ನರಾಗಿದ್ದ ಆ ಮಹಾತ್ಮರು ಎಚ್ಚೆತ್ತು ನೋಡುವಾಗ, ನೀವು ಯಾರು, ಯಾವಾಗ ಬಂದಿರಿ ಎಂದು ಕೇಳುತ್ತಿದ್ದರೆಂದು ಪುರಾಣಗಳಲ್ಲಿ ವರ್ಣಿಸಿರುವುದನ್ನು ನೆನಪಿಗೆ ತಂದುಕೊಳ್ಳಿರಿ. ಪರಮಾತ್ಮನ ಚಿಂತೆಯಿಂದ ಇಂದ್ರಿಯಗಳಿಗೆ ವಿಷಯಗಳು ಎಷ್ಟು ಅಪರಿಚಿತವಾಗುವವು ಎಂಬುದು ಆಗ ಮನದಟ್ಟಾಗುತ್ತದೆ.
ವಿಷಯ ವಿನಿವರ್ತಂತೆ ಎಂಬ ಶ್ಲೋಕದಲ್ಲಿ ಸ್ಥಿತಪ್ರಜ್ಞರ ಇಂದ್ರಿಯಗಳು ಉಪಸಂಹೃತವಾಗಿರುವುದಲ್ಲದೆ ಅವರಿಗೆ ಮನಸ್ಸು ಪರಮಾತ್ಮನಲ್ಲಿಯೇ ನಿಂತು ಬಿಟ್ಟಿರುವುದರಿಂದ ಅವರಿಗೆ ವಿಷಯದ ವಾಸನೆಯೂ ಹೋಗಿಬಿಟ್ಟಿರುವುದು ಎಂಬುದನ್ನು ಸ್ಪಷ್ಟಪಡಿಸಿರುತ್ತದೆ. ಈ ಶ್ಲೋಕದಲ್ಲಿರುವ ಆಹಾರ ಎಂಬ ಮಾತಿಗೆ ತಿನ್ನುವ ಪದಾರ್ಥ ಎಂದಿಷ್ಟೇ ಅರ್ಥವಲ್ಲ. ಇಂದ್ರಿಯಗಳಿಗೆ ಯಾವ ಯಾವುದು ವಿಷಯವೋ, ಅಂದರೆ ಯಾವುದನ್ನು ಇಂದ್ರಿಯಗಳು ಸ್ವೀಕರಿಸುವವೋ, ಯಾವ ಯಾವ ವಿಷಯವನ್ನು ಅವು ಆಹರಣ ಮಾಡಿ ತಂದು ಜೀವನಿಗೆ ಒಪ್ಪಿಸುವವೋ ಅದೆಲ್ಲವೂ ಆಹಾರವೇ. ಇಂದ್ರಿಯಗಳಿಗೆ ತಮ್ಮ ತಮ್ಮ ಆಹಾರವು ದೊರೆತರೆ ಕೌಶಲವು ಹೆಚ್ಚುತ್ತದೆ. ಅವು ಎಷ್ಟೆಷ್ಟು ವಿಷಯ ಸೇವನೆಯಲ್ಲಿ ನಿರತವಾಗುವವೋ ಅಷ್ಟಷ್ಟು ಸೂಕ್ಷ್ಮವಾಗುತ್ತವೆ ಎಂದು ಯೋಗಶಾಸ್ತ್ರದಲ್ಲಿ ಹೇಳಿರುತ್ತದೆ. ಆದ್ದರಿಂದ ಅವಕ್ಕೆ ಕೆಲವು ದಿನಗಳವರೆಗೆ ಆಹಾರವನ್ನು ಹಾಕದೇ ಇದ್ದರೆ ಅವು ಹಿಂತಿರುಗುವವು, ಸೊರಗುವವು, ಅವುಗಳ ಕೌಶಲವು ಕಡಿಮೆಯಾಗುವುದು, ಅವು ಮೊಂಡಾಗುವವು. ಆದರೆ ವಿಷಯದ ರಾಗವು ಮಾತ್ರ ಮನಸ್ಸಿನಲ್ಲಿ ಉಳಿದುಕೊಂಡೇ ಇರುತ್ತದೆ. ಶ್ರೀರಾಮಕೃಷ್ಣ ಪರಮಹಂಸರು ಹೇಳಿರುವ ಒಂದು ದೃಷ್ಟಾಂತವನ್ನು ಇಲ್ಲಿ ನೆನಪಿಗೆ ತಂದುಕೊಳ್ಳಬಹುದು. ಕೆಲವು ಜನ ಸನ್ಯಾಸಿಗಳು ಒಂದು ಕಡೆಯಲ್ಲಿ ಕುಳಿತು ತತ್ವ ವಿಚಾರವನ್ನು ಮಾಡುತ್ತಿದ್ದರು. ಆಗ ಆ ಕಡೆಯಲ್ಲಿ ಒಬ್ಬ ಹೆಣ್ಣು ಮಗಳು ಹೋಗುತ್ತಿದ್ದಳು. ಸನ್ಯಾಸಿಗಳಲ್ಲಿ ಒಬ್ಬನು ಕತ್ತೆತ್ತಿ ಆಕೆಯ ಕಡೆಗೆ ಒಮ್ಮೆ ನೋಡಿದನು. ಮಿಕ್ಕ ಸನ್ಯಾಸಿಗಳಿಗೆ ಆಶ್ಚರ್ಯವಾಯಿತು. ಕುತೂಹಲದಿಂದ ವಿಚಾರಿಸುವಲ್ಲಿ ಆ ಸನ್ಯಾಸಿಯು ಗೃಹಸ್ಥಾಶ್ರಮದಿಂದ ಸನ್ಯಾಸವನ್ನು ಸ್ವೀಕರಿಸಿದವನೆಂದು ತಿಳಿದು ತಿಳಿಯಬಂತು. ಅವನು ವಿಷಯ ಲೋಲುಪನಲ್ಲವಾದರೂ ಹಿಂದೆ ಅವನಿಗೆ ಆಗಿದ್ದ ಸ್ತ್ರೀ ಸಂಪರ್ಕದ ವಾಸನೆ ಇನ್ನೂ ಗುಪ್ತವಾಗಿ ಉಳಿದುಕೊಂಡು ಬಿಟ್ಟಿತ್ತು. ಇಂಥ ವಿಷಯ ರಸವು ಇಂದ್ರಿಯಗಳನ್ನು ಹಿಮ್ಮೆಟ್ಟಿಸಿಕೊಂಡ ಮಾತ್ರದಿಂದ ಹೋಗುವುದಿಲ್ಲ. ಪರಮಾತ್ಮನನ್ನು ಕಂಡ ಬಳಿಕ ಅದು ಹೋಗಿಬಿಡುತ್ತದೆ. ಅದೇಕೆ ಎಂದರೆ ಪರಮಾತ್ಮನೇ ಎಲ್ಲದರ ರಸವು. ಮನುಷ್ಯನಿಗೆ ಆನಂದವಾಗುವುದು ಪರಮಾತ್ಮ ರಸದಿಂದಲೇ ಎಂದು ಶ್ರುತಿಯು ಸಾರುತ್ತಿದೆ. ಅಂಥ ಪರಮಾತ್ಮನೆಂಬ ರಸವನ್ನು ಕಂಡುಕೊಂಡರೆ ಸುಮ್ಮನೆ ಅದರ ಶ್ರವಣ ಮಾಡಿದರಲ್ಲ, ಸಾಕ್ಷಾತ್ಕಾರ ಮಾಡಿಕೊಂಡರೆ ಆಗ ವಿಷಯಗಳು ನೀರಸವಾಗಿ ತೋರುತ್ತವೆ. ಸ್ಥಿತಪ್ರಜ್ಞರಿಗೆ ಇಂಥ ರಸರೂಪನಾದ ಪರಮಾತ್ಮನ ದರ್ಶನವಾಗಿರುತ್ತದೆ.
ಈಗ ಇದುವರೆಗೆ ಹೇಳಿರುವ ವಿಷಯವನ್ನೇ ಭಗವಂತನು ಉಪಸಂಹಾರ ಮಾಡಿರುತ್ತಾನೆ ಉಪಸಂಹಾರ ಮಾಡುತ್ತಾನೆ. ಭಗವಂತನಿಗೆ ಅರ್ಜುನನು ಉದ್ಧಾರವಾಗಬೇಕು, ಅವನು ಇಂದ್ರಿಯಗಳ ಕಾಟಕ್ಕೆ ಸಿಕ್ಕಿಕೊಳ್ಳಬಾರದು ಎಂಬ ಅಭಿಪ್ರಾಯವಿರುವುದರಿಂದ ಅದೇ ವಿಷಯವನ್ನೇ ಮತ್ತೆ ಮತ್ತೆ ಹೇಳುತ್ತಿದ್ದಾನೆ. ಸಾಧಕನಾದವನು ಇಂದ್ರಿಯಗಳನ್ನು ಹೇಗೆ ಗೆಲ್ಲಬೇಕು? ಎಷ್ಟೇ ವಿವೇಕಿಯಾಗಿರಲಿ, ಇಂದ್ರಿಯಗಳನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಬೇಕೆಂದು ಎಷ್ಟೇ ಪ್ರಯತ್ನವನ್ನು ಮಾಡಲಿ, ಇಂದ್ರಿಯಗಳು ಮನಸ್ಸನ್ನು ಜಗ್ಗಿ ಎಳೆದುಕೊಂಡು ಬಿಡುತ್ತವೆ. ಆದರೆ ಅವುಗಳೆಲ್ಲವನ್ನೂ ವಶದಲ್ಲಿಟ್ಟುಕೊಂಡು ಯುಕ್ತನಾಗಿ ಪರಮಾತ್ಮ ಪರನಾಗಿ ಕುಳಿತುಕೊಳ್ಳಬೇಕು. ಯುಕ್ತನೆಂದರೆ ಮನಸ್ಸನ್ನು ಸಮಾಧಾನದಲ್ಲಿ ಇಟ್ಟುಕೊಂಡವನು. ಯೋಗ ಅಂದರೆ ಸಮಾಧಾನ, ಯುಕ್ತ ಅಂದರೆ ಸಮಾಹಿತ ಚಿತ್ತನು ಎಂಬ ಮಾತುಗಳು ಈ ಅರ್ಥದಲ್ಲಿ ಮುಂದೆ ಆರನೆಯ ಅಧ್ಯಾಯದಲ್ಲಿ ಬರುತ್ತವೆ. ಇದೊಂದು ಪಾರಿಭಾಷಿಕ ಶಬ್ದವು. ಕರ್ಮಯೋಗವೆಂಬ ಅರ್ಥದಲ್ಲಿ ಈ ಅಧ್ಯಾಯದಲ್ಲಿ ಯೋಗ ಶಬ್ದವನ್ನು ಉಪಯೋಗಿಸಿದ್ದರೂ ಇಲ್ಲಿ ಯುಕ್ತನೆಂದರೆ ಈ ಅರ್ಥವೇ ಸರಿ ಎಂಬುದು ಸಂದರ್ಭದಿಂದಲೇ ಸ್ಪಷ್ಟವಾಗುತ್ತದೆ. ಇಂದ್ರಿಯಗಳು ನಮ್ಮ ಮನಸ್ಸನ್ನು ಎಳೆಯುತ್ತಿದ್ದರೂ ಅವಕ್ಕೆ ವಶರಾಗದೆ ಅವುಗಳನ್ನು ಹಿಂದಕ್ಕೆ ಜಗ್ಗಿ ಮನಸ್ಸನ್ನು ಹರಿಯಗೊಡದೆ ಇರಬೇಕು ಎಂದರ್ಥ. ವಿಷಯಗಳ ಸನ್ನಿಧಿಯಲ್ಲಿ ಮನಸ್ಸು ಹರಿದಾಡದಂತೆ ಇರುವುದು ಹೇಗೆ ಸಾಧ್ಯ ಎಂದರೆ ಅದಕ್ಕೆ ಮತ್ಪರಹ ಎಂಬ ವಿಶೇಷಣವು ಉತ್ತರವು. ಇಂದ್ರಿಯಗಳನ್ನು ಗೆಲ್ಲುವುದಕ್ಕೆ ನಾವು ನಾವೇ ಪ್ರಯತ್ನಿಸಿದರೆ ಸಾಧ್ಯವಿಲ್ಲ. ಅದಕ್ಕೆ ಪರಮಾತ್ಮನ ಬಲವು ಬೇಕು. ಒಬ್ಬ ಭಕ್ತನು ಹೀಗೆಂದು ಹಾಡಿರುತ್ತಾನೆ: ಸದ್ದು ಮಾಡದಿರಿ ಸರ್ವೇಂದ್ರಿಯಂಗಳಿರ ಮುದ್ದು ರಾಮನ ಪೂಜಿಪೆ. ಪರಮಾತ್ಮನ ಕಡೆಗೆ ನಮ್ಮ ಮನಸ್ಸು ಹೋಗುವುದಕ್ಕೆ ಮೊದಲಾದರೆ ಸಾಕು, ಇಂದ್ರಿಯಗಳ ಹಾವಳಿಯು ಕಡಿಮೆಯಾಗಿ ಬಿಡುತ್ತದೆ. ಅವುಗಳ ಮೇಲೆ ನಮ್ಮ ಅಧಿಕಾರವು ನಡೆಯುವುದಕ್ಕೆ ಮೊದಲಾಗುತ್ತದೆ. ಈಗ ಹಾಗಿಲ್ಲ. ನಾವು ಭವತಿ ಭಿಕ್ಷಾಂ ದೇಹಿ ಎಂದು ಐದು ಇಂದ್ರಿಯಗಳನ್ನು ಅಂಗಲಾಚಿ ಬೇಡಿಕೊಳ್ಳುತ್ತಿದ್ದೇವೆ. ಇಂದ್ರಿಯಗಳ ಮೇಲೆ ನಮ್ಮ ಪ್ರಭುತ್ವವು ಸಾಗುವುದಕ್ಕೆ ನಾವು ಭಗವತ್ ಪರರಾಗುವುದೇ ಉಪಾಯ. ಪರಮಾತ್ಮನಲ್ಲಿ ಮನಸ್ಸು ನಿಲ್ಲುವುದಕ್ಕೆ ಏನು ಮಾಡಬೇಕು? ಪರಮಾತ್ಮನ ಕಡೆಗೆ ತಿರುಗಬೇಕು, ಅವನನ್ನು ಲಕ್ಷ್ಯದಲ್ಲಿ ಇಡಬೇಕು, ಅವನೇ ನಮಗೆ ಬೇಕಾಗಬೇಕು. ಹೊರಗಿನ ವಸ್ತುಗಳು ನಮಗೆ ಬೇಕಾಗಿರುವವರೆಗೆ ನಮಗೆ ಗೋಳಾಟವು ತಪ್ಪಿದ್ದಲ್ಲ.
ಭಗವಂತನಿಗೆ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ಬಿಡೋಣ. ರಾಜನ ಆಪ್ತ ಸ್ನೇಹಿತನಾದವನಿಗೆ ರಾಜನ ಹೃದಯವು ತಿಳಿಯುವುದು. ರಾಜನ ಬಳಿಯಲ್ಲಿ ಸಲಿಗೆಯಿಂದ ಇರುತ್ತಾನೆಂದು ಆದ ಒಡನೆ ಮಿಕ್ಕವರೆಲ್ಲರೂ ಹೇಳಿದಂತೆ ಕೇಳುವರು. ಇದರಂತೆ ಭಗವಂತನಲ್ಲಿ ತತ್ಪರನಾಗಿರುವವನಿಗೆ ಸರ್ವವೂ ವಶದಲ್ಲಿ ಇರುವುದು. ಇಂದ್ರಿಯಗಳು ಅವನಿಗೆ ಅಡಿಯಾಳಾಗಿರುವವು. ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ಬಗೆ ಬಗೆಯಾಗಿ ವರ್ಣಿಸಿದ್ದರು ಕಾಮವನ್ನು ಸ್ಥಿತಪ್ರಜ್ಞನು ಗೆದ್ದುಕೊಂಡಿರುತ್ತಾನೆ. ಅವನಿಗೆ ಪರಮಾತ್ಮನ ಜ್ಞಾನವೇ ಅದಕ್ಕೆ ಬಲವಾಗಿರುತ್ತದೆ. ಆದ್ದರಿಂದ ನಾವು ಭಗವಂತನಲ್ಲಿ ಮನಸ್ಸನ್ನಿಟ್ಟು ಕಾಮವನ್ನು ಗೆದ್ದುಕೊಳ್ಳುವುದಕ್ಕೆ ಪ್ರಯತ್ನಿಸಬೇಕು ಎಂಬಿಷ್ಟರಲ್ಲಿಯೇ ಎಲ್ಲವೂ ಅಡಕವಾಗಿರುವುದೆಂದು ಹೇಳಬಹುದಾಗಿದೆ. ಈ ಸಾಧನವನ್ನು ಮಾಡುವುದಕ್ಕೆ ಅನುಕೂಲಿಸುವಂತೆ ಮಿಕ್ಕ ವಿವರಗಳನ್ನು ಕೊಟ್ಟಿರುತ್ತದೆ. ಪರಮಾತ್ಮನನ್ನು ಚಿಂತಿಸುವವನಿಗೆ ಎಲ್ಲ ಪುರುಷಾರ್ಥವೂ ಕೈ ಸೇರುವುದು. ವಿಷಯವನ್ನು ಚಿಂತಿಸುವವನಿಗೆ ಎಲ್ಲ ಅನರ್ಥಗಳು ಬಂದೊದಗುವವು. ಇದನ್ನು ವಿವರಿಸಿ ಹೇಳುವುದು ಈ ಪ್ರಕರಣದಲ್ಲಿ ಮುಖ್ಯವಾಗಿರುತ್ತದೆ. ಮನಸ್ಸಿನಲ್ಲಿ ವಿಷಯವನ್ನೇ ಚಿಂತಿಸುವ ಸಂಸಾರಿಗಳಿಗೆ ಆಗುವ ಅನರ್ಥಗಳನ್ನು ಧ್ಯಾಯತೋ ವಿಷಯಾನ್ ಮುಂತಾದ ಶ್ಲೋಕಗಳಲ್ಲಿ ವರ್ಣಿಸಿರುತ್ತದೆ. ಸಂಸಾರಿಗಳಿಗೆ ವಿಷಯದ ಸಂಘವೆಂಬುದು ಸಹಜವಾಗಿರುತ್ತದೆ. ಅವರ ಮನಸ್ಸು ವಿಷಯಗಳಿಗೆ ಅಂಟಿಕೊಂಡೇ ಇರುತ್ತದೆ. ಇದಕ್ಕೆ ಸಂಘವೆಂದು ಹೆಸರು. ವಿಷಯ ಚಿಂತನೆಯಿಂದ ಈ ಸಂಘವು ಬಲಿತುಕೊಂಡಿರುತ್ತದೆ. ಸಂಘದಿಂದ ಚಿಂತೆಯು ಬೆಳೆದುಕೊಳ್ಳುತ್ತಿರುತ್ತದೆ. ಮನಸ್ಸು ಹೊರಕ್ಕೆ ಬಂದರೆ ಸರಿ, ಸಂಘವು ಕಾಮವಾಗುತ್ತದೆ. ವಿಷಯಗಳ ಕಡೆಗೆ ತಿರುಗಿದ ಸಂಘವೇ ಕಾಮವೆಂಬ ರೂಪವನ್ನು ಧರಿಸುವುದು. ಕಾಮಕ್ಕೆ ವಿಷಯವು ದೊರಕದಿದ್ದರೆ, ಅಂದರೆ ಕಾಮಕ್ಕೆ ಏನಾದರೂ ಅಡ್ಡಿಯಾದರೆ ಕ್ರೋಧವು ತಲೆದೋರುತ್ತದೆ. ಕ್ರೋಧವು ಆವರಿಸಿದಂತೆ ಮನಸ್ಸಿಗೆ ಏನೂ ತೋಚದಂತೆ ಆಗಿಬಿಡುತ್ತೇವೆ, ಏನೂ ತೋಚದಂತೆ ಆಗಿಬಿಡುತ್ತದೆ. ಆ ಸ್ಥಿತಿಗೆ ಸಮ್ಮೋಹ ಎಂದು ಹೆಸರು. ಸಮ್ಮೋಹದಿಂದ ಸ್ಮೃತಿಯು ಹೋಗಿಬಿಡುವುದು. ಈ ಸ್ಮೃತಿ ಭ್ರಂಶದಿಂದ ಬುದ್ಧಿಯು ನಾಶವಾಗುವುದು. ಬುದ್ಧಿ ನಾಶದಿಂದ ಮನುಷ್ಯನು ಹಾಳಾಗುವನು. ಸ್ಮೃತಿ, ಬುದ್ಧಿ ಇವುಗಳು ಮನುಷ್ಯನ ವ್ಯವಹಾರಕ್ಕೆ ಎಷ್ಟು ಅವಶ್ಯ ಎಂಬುದನ್ನು ಪರೀಕ್ಷಿಸಿದ ಮೇಲೆಯೇ ತಿಳಿಯುತ್ತದೆ.
ನಮ್ಮ ಅಂತಃಕರಣದಿಂದಲೇ ನಾವು ನಮ್ಮ ವ್ಯವಹಾರವನ್ನೆಲ್ಲ ಸಾಗಿಸುತ್ತಿರುವೆವು. ಅಂತಃಕರಣವನ್ನು ಗಡಿಯಾರದಂಥ ಒಂದು ಯಂತ್ರಕ್ಕೆ ಹೋಲಿಸಿದರೆ ಆ ಗಡಿಯಾರಕ್ಕೆ ಕೀಲು ಕೊಡುವುದೇ ಸ್ಮೃತಿ ಎನ್ನಬಹುದು. ಪ್ರತಿಯೊಂದು ವಸ್ತುವನ್ನು ಕಂಡ ಒಡನೆ ಹಿಂದಿನ ಅನುಭವದ ನೆನಪಿನ ಬಲದಿಂದಲೇ ನಾವು ಅದನ್ನು ಗುರುತಿಸುವೆವು. ಮುಂದೆ ಅದನ್ನು ನಮಗೆ ಬೇಕಾದಂತೆ ಉಪಯೋಗಿಸುವುದಕ್ಕೆ ಪ್ರಯತ್ನಿಸುವುದು ಈ ನೆನಪಿನ ಬಲದಿಂದಲೇ. ಸ್ಮೃತಿ ಶಕ್ತಿಯು ಹೋಗಿಬಿಟ್ಟರೆ ನಮ್ಮ ಯಾವುದೊಂದು ವ್ಯವಹಾರವೂ ಸಾಗಲಾರದು ಎಂಬುದು ಇದರಿಂದ ಸ್ಪಷ್ಟವಾಗುತ್ತದೆ. ಇನ್ನು ಬುದ್ಧಿ ಎಂಬುದು ಇದನ್ನು ಮಾಡಬೇಕು, ಇದನ್ನು ಮಾಡಬಾರದು ಎಂಬ ವಿವೇಕದ ಹೆಸರು. ಯಾವನಿಗೆ ಯಾವ ನೆನಪೂ ಇಲ್ಲವೋ ಅವನಿಗೆ ಇದು ಬೇಕಾದದ್ದು, ಇದು ಬೇಡವಾದದ್ದು ಎಂದು ತಿಳಿಯುವುದಾದರೂ ಹೇಗೆ? ಅದು ತಿಳಿಯದೇ ಇದ್ದರೆ ಇದನ್ನು ಮಾಡಬೇಕು, ಇದನ್ನು ಮಾಡಬಾರದು ಎಂಬ ವಿವೇಕ ಉಂಟಾಗುವುದು ತಾನೇ ಹೇಗೆ? ವಿವೇಕ ಪ್ರತ್ಯಯವನ್ನು ಬ್ಯಾಂಕುಗಳಲ್ಲಿ ಉಪಯೋಗಿಸುವ ಕೌಂಟರುಗಳೆಂಬ ಸಂಕೇತದ ವಸ್ತುಗಳಿಗೆ ಹೋಲಿಸಬಹುದು. ನಾವು ಬ್ಯಾಂಕುಗಳಲ್ಲಿ ಕೊಡುವ ಚೆಕ್ಕುಗಳಿಗೆ ಬದಲು ಅವರು ನಮಗೆ ಕೌಂಟರುಗಳನ್ನು ಕೊಡುತ್ತಾರೆ. ಆ ಕೌಂಟರುಗಳನ್ನು ಸರಾಫರಿಗೆ ಕೊಟ್ಟರೆ ಅವರು ಹಣವನ್ನು ಸಲ್ಲಿಸುವರು. ಇದು ಬ್ಯಾಂಕಿನ ಕ್ರಮ. ವ್ಯವಹಾರದ ಬ್ಯಾಂಕಿನಲ್ಲಿಯೂ ಹೀಗೆಯೇ. ನಮ್ಮ ಅಂತಃಕರಣಗಳಲ್ಲಿ ಉಂಟಾಗುವ ವಿವೇಕ ರೂಪವಾದ ಪ್ರತ್ಯಯಗಳೇ ಇಲ್ಲಿ ಕೌಂಟರುಗಳೆಂಬ ಅಥವಾ ಟೋಕನುಗಳು ಎಂಬ ಸಂಕೇತಗಳು. ಈ ಸಂಕೇತಗಳ ಮೂಲಕವಾಗಿಯೇ ನಾವು ವಸ್ತುಗಳನ್ನು ಪಡೆಯುವೆವು. ಕರ್ತವ್ಯ ಕರ್ತವ್ಯಗಳನ್ನು ಅಂದರೆ ಕರ್ತವ್ಯ ಅಕರ್ತವ್ಯಗಳನ್ನು ನಿಶ್ಚಯಿಸುವೆವು. ಯಾವಾಗ ಕೌಂಟರುಗಳಂತಿರುವ ಬುದ್ಧಿ ಪ್ರತ್ಯಯಗಳು ವ್ಯವಸ್ಥಿತವಾಗಿ ಉಂಟಾಗುವುದಿಲ್ಲವೋ ಆಗ ವಸ್ತು ವಿವೇಕವಾಗಲಿ ಕಾರ್ಯ ಅಕಾರ್ಯ ವಿವೇಕವಾಗಲಿ ಇಲ್ಲದಿರುವುದರಿಂದ ವ್ಯವಹಾರವೇ ಇಲ್ಲದಂತಾಗಿ ಬಿಡುವುದು. ಆಗ ಮನುಷ್ಯನು ಇದ್ದರೂ ಸತ್ತಂತೆಯೇ ಸರಿ. ಹೀಗೆ ನೋಡುವಾಗ ಮನುಷ್ಯನ ವ್ಯಕ್ತಿತ್ವವು ಇರಬೇಕಾದರೆ, ಅವನು ಪುರುಷಾರ್ಥ ಸಾಧನೆಗೆ ಯೋಗ್ಯನಾಗಿ ಉಳಿಯಬೇಕಾದರೆ ಅವನ ಬುದ್ಧಿಯು ವ್ಯವಸ್ಥಿತವಾಗಿರಬೇಕು. ಅದಕ್ಕೆ ಸ್ಮೃತಿಯು ಅವಶ್ಯ. ಸ್ಮೃತಿಯು ನೆಟ್ಟಗಿರಬೇಕಾದರೆ ನಮ್ಮ ಮನಸ್ಸಿನಲ್ಲಿ ಕಾಮ ಕ್ರೋಧಗಳಿಂದ ಸಮ್ಮೋಹ ಉಂಟಾಗಬಾರದು.
ಅದು ಆಗದೇ ಇರಬೇಕಾದರೆ ವಿಷಯ ಸಂಗ ಇರಬಾರದು. ಸಂಘವು ಹೋಗಬೇಕಾದರೆ ವಿಷಯ ಧ್ಯಾನವು ತಪ್ಪಬೇಕು. ಹೀಗೆ ವಿಷಯ ಧ್ಯಾನವೇ ಸರ್ವ ಅನರ್ಥಕ್ಕೂ ಮೂಲವೆಂದು ಏರ್ಪಡುತ್ತದೆ. ವಿಷಯ ಧ್ಯಾನದಿಂದ ಈ ಕ್ರಮದಲ್ಲಿ ನಾವು ಬೀಳುವೆವೆಂದು ಮನಸ್ಸಿಗೆ ಬಂದರೆ ನಾವು ಏಳುವುದಕ್ಕೆ ಈ ಅನರ್ಥ ಕಾರಣಗಳನ್ನು ತಪ್ಪಿಸಿಕೊಳ್ಳಬೇಕೆಂದು ತಾನೇ ಸಿದ್ಧವಾಗುತ್ತದೆ. ವಿಷಯ ಚಿಂತನೆಯನ್ನು ಮಾಡುತ್ತಿದ್ದರೆ ಕಾಮ ಕ್ರೋಧಗಳು ನಮಗೆ ಅರಿವಾಗದಂತೆಯೇ ಮೆಲ್ಲ ಮೆಲ್ಲಗೆ ಬಂದು ಮೇಲೆ ಹತ್ತಿಕೊಂಡು ಬಿಡುತ್ತವೆ. ಆದರೆ ಎಚ್ಚರಿಕೆಯಿಂದ ಇದ್ದು ನಮ್ಮನ್ನು ನಾವೇ ಪರೀಕ್ಷಿಸಿಕೊಳ್ಳುತ್ತಿದ್ದರೆ, ಓಹೋ, ನಾನು ವಿಷಯ ಚಿಂತನೆಯಲ್ಲಿದ್ದೆನು, ಇದರಿಂದ ನನಗೆ ವಿಷಯದಲ್ಲಿ ಸಂಘವುಂಟಾಯಿತು, ಇದರಿಂದಲೇ ನನಗೆ ಈ ವಿಷಯಗಳ ಕಾಮ ಉಂಟಾಗಿದೆ. ಬೆಳ್ಳುಳ್ಳಿಯನ್ನು ತಿಂದವನ ಉಸಿರಿನಲ್ಲಿಯೂ ಬೆಳ್ಳುಳ್ಳಿಯ ವಾಸನೆಯೇ ತೋರುವಂತೆ ವಿಷಯ ಚಿಂತನೆಯಿಂದ ನನ್ನ ವ್ಯವಹಾರವೇ ವಿಷಯಮಯವಾಗಿ ಬಿಟ್ಟಿದೆ ಎಂದು ಗೊತ್ತಾಗುತ್ತದೆ. ಹೀಗೆ ಮೆಲ್ಲ ಮೆಲ್ಲಗೆ ನಾವು ಬೀಳುತ್ತಿರುವುದನ್ನು ಕಂಡುಕೊಂಡು ಉಪಾಯದಿಂದ ಮೇಲಕ್ಕೇಳಬಹುದಾಗುತ್ತದೆ. ಸ್ಥಿತಪ್ರಜ್ಞರು ಆತ್ಮಜ್ಞಾನದ ಬಲದಿಂದ ಆತ್ಮಚಿಂತನೆಯಲ್ಲಿಯೇ ಇರು ನಿಂತಿರುವುದರಿಂದ ಅವರಿಗೆ ಯಾವ ಅನರ್ಥಗಳು ಆಗಿರುವುದಿಲ್ಲ ಎಂಬ ಲಕ್ಷಣ ವಾಕ್ಯವನ್ನು ಮನನ ಮಾಡಿದರೆ ಸಂಸಾರದ ಅನರ್ಥ ಪರಂಪರೆಯಿಂದ ಪಾರಾಗುವುದಕ್ಕೆ ಭಗವತ್ ಚಿಂತನೆಯೊಂದೇ ಮುಖ್ಯವಾದ ಉಪಾಯವೆಂಬುದು ತಾನೇ ಹೊಳೆಯುತ್ತದೆ. ಆದ್ದರಿಂದ ಅವರ ವರ್ತನೆಯನ್ನು ವಿಚಾರ ಮಾಡುವುದು ಸಾಧಕರಿಗೆಲ್ಲ ಪ್ರಯೋಜನಕರವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.